ಬಿ ಎ ಪ್ರಥಮ ಸೆಮಿಸ್ಟರ್ನ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ B G S Spardha ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ತಾವು ಬಹಳಷ್ಟು ಕಮೆಂಟ್ಸ್ಗಳನ್ನು ಮಾಡೋದ್ರ ಮೂಲಕ ಕೇಳ್ತಾ ಇದ್ರಿ, ಬಿ ಎ ಪ್ರಥಮ ಸೆಮಿಸ್ಟರ್ನ ಬೇಸಿಕ್ ಕನ್ನಡ ವಿಷಯದ ಅಭ್ಯಾಸ ಪುಸ್ತಕ ಪ್ರಯೋಗ ಸಂಪ್ರತಿ ಬಿಡಿಸ್ಕೊಡಿ ಅಂತ ಕೇಳ್ತಾ ಇದ್ದರೆ, ಈ ಹೊತ್ತಿನ ದಿನ ಈ ಕಾರ್ಯವನ್ನು ಮಾಡ್ತಾ ಇದ್ದೇನೆ. ನಿಮ್ಮ ಬಿ ಎ ಪ್ರಥಮ ಸೆಮಿಸ್ಟರ್ನ ಬೇಸಿಕ್ ಕನ್ನಡ ಅಭ್ಯಾಸ ಪುಸ್ತಕ Work Book Prayoga Samprati ಈ ಹೊತ್ತಿನ ದಿನ ಇಲ್ಲಿ ಚರ್ಚೆ ಮಾಡುತ್ತಾ ಸಾಗ್ತಾ ಇದ್ದೇನೆ. ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ನೋಟ್ಸನ್ನು ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಎಂದು ಹೇಳುತ್ತಾ ವಿದ್ಯಾರ್ಥಿಗಳೇ, ಈಗ Work Book ನೋಡುತ್ತಾ ಸಾಗೋಣ. ಮೊದಲಿಗೆ ಇಲ್ಲಿ ಒಂದು ಪ್ರಮಾಣ ಪತ್ರ ಇದೆ, ಇದನ್ನು ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಪಡಿತೀರಿ. ಮೊದಲಿಗೆ ವಿದ್ಯಾರ್ಥಿ ಹೆಸರು ಇದೆ, ಇಲ್ಲಿ ವಿದ್ಯಾರ್ಥಿಯ ಹೆಸರನ್ನು ಕೂಡ ಇಲ್ಲಿ ನಿಮ್ಮ ಪೂರ್ಣ ಹೆಸರನ್ನು ಬರೀಬೇಕು. ಅದಾದಮೇಲೆ ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಇದೆ ಅಥವಾ ರಿಜಿಸ್ಟರ್ ನಂಬರ್ ಇದೆ, ಅದನ್ನು ಕೂಡ ಇಲ್ಲಿ ಬಿ ಎ ಪ್ರಥಮ ವರ್ಷಕ್ಕೆ ಪ್ರವೇಶಾತಿಯನ್ನು ಪಡೆದಾಗ ಅಲ್ಲಿ ಒಂದು ನಿಮಗೆ ವಿಶ್ವವಿದ್ಯಾಲಯದಿಂದ ಒಂದು ರಿಜಿಸ್ಟ್ರೇಷನ್ ನಂಬರ್ ಬಂದಿರ್ತದೆ, ಅದನ್ನು ಇಲ್ಲಿ ಬರಿಬೇಕು. ಕಾಲೇಜಿನ ಹೆಸರು, ನಿಮ್ಮ ಕಾಲೇಜ್ ಹೆಸರು ಏನಿದೆಯಲ್ಲ ಆ ಕಾಲೇಜಿನ ಹೆಸರನ್ನು ಇಲ್ಲಿ ಬರಿಬೇಕು. ಅದಾದಮೇಲೆ ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರು ಅಂತ ಇಲ್ಲಿ ಬರಿಬೇಕು. ಅದಾದಮೇಲೆ ಅಂಕಗಳನ್ನು ಕೊಟ್ಟಿದ್ದಾರೆ. ಮೌಲ್ಯಮಾಪನ ವರದಿ ಯಾವ ರೀತಿಯಾಗಿ ನಿಮಗೆ ಇಪ್ಪತ್ತು ಆಂತರಿಕ ಅಂಕಗಳು ಇಲ್ಲಿ ಡಿವೈಡ್ ಆಗ್ತವೆ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಒಂದನೆಯ ಆಂತರಿಕ ಪರೀಕ್ಷೆಗೆ ಐದು ಅಂಕ, ಅಂದರೆ ಚಟುವಟಿಕೆಗೆ ಇಲ್ಲಿ ಹತ್ತು ಅಂಕ, ಒಂದನೇ ಆಂತರಿಕ ಪರೀಕ್ಷೆಗೆ ಐದು ಅಂಕ, ಎರಡನೇ ಆಂತರಿಕ ಪರೀಕ್ಷೆಗೆ ಐದು ಅಂಕ, ಒಟ್ಟು ಇಲ್ಲಿ ಇಪ್ಪತ್ತು ಅಂಕ. ಹಾಗೆ ಅದರ ಜೊತೆಗೆ ಈ Work Book ಕೂಡ ನಿಮಗೆ ಕಡ್ಡಾಯವಾಗಿದೆ. ಅದರೊಂದಿಗೆ ಇಲ್ಲಿ ಒಂದು ಪ್ರಮಾಣ ಪತ್ರ ಇದೆ. ಈ ಪ್ರಮಾಣ ಪತ್ರವನ್ನು ಕೂಡ ನೀವು ತುಂಬಿ ತುಂಬಬೇಕು. ಇಲ್ಲಿ ತಾವೇನಾದರೂ ಮದುವೆಯಾಗಿದ್ದರೆ ಮ್ಯಾರಿಡ್ ಅಂತಿದ್ದರೆ, ಸ್ತ್ರೀ ಅಂತಿದೆ ಅಥವಾ ಶ್ರೀಮಂತಿದೆ ಶ್ರೀಮತಿ ಅಂತ ಇದೆ, ಅಥವಾ ಮದುವೆ ಆಗದೇ ಇದ್ದರೆ ಇಲ್ಲಿ ಹೆಣ್ಮಕ್ಳಿದ್ರೆ ಕುಮಾರಿ ಅಥವಾ ಹುಡುಗ ಇದ್ದರೆ ಕುಮಾರ ಅಂತ ಬರಿಬೇಕು. ಇಲ್ಲಿ ನಿಮ್ಮ ಪೂರ್ಣ ಹೆಸರು ಬರಿಬೇಕು. ಅದಾದಮೇಲೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಇದೆ, ಅದನ್ನು ಕೂಡ ಇಲ್ಲಿ ಬರೆಯಿರಿ. ಇಲ್ಲಿ ತರಗತಿ ತರಗತಿ ಅಂತಂದರೆ ಬಿ ಎ ಬಿ ಎ ಪ್ರಥಮ ಸೆಮಿಸ್ಟರ್ ಅಂತ ಬರಬೇಕು. ಆಮೇಲೆ ಕಾಲೇಜಿನ ಹೆಸರು ಕೂಡ ಇಲ್ಲಿದೆ. ಈ ಕಾಲೇಜಿನ ಹೆಸರನ್ನು ಇಲ್ಲಿ ಬರೆದು ಇದನ್ನು ಪೂರ್ಣಗೊಳಿಸ್ಬೋದು. ಇಲ್ಲಿ ಮುಖ್ಯಸ್ಥರ ಸಹಿ ಎಚ್ ಒ ಡಿ ಅಂತಿರ್ತಾರೆ, ಕನ್ನಡ ವಿಷಯದ ಆ ಎಚ್ ಒ ಡಿ ಅವರ ಸಹಿ ಇದೆ ಮತ್ತು ಇಲ್ಲಿ ಪ್ರಾಧ್ಯಾಪಕರ ಸಹಿ ಇದೆ. ನಂತರ ಇಲ್ಲಿ ನೋಡಿ, ಮೊದಲನೆಯ ಘಟಕ ಕನ್ನಡ ನಾಡುನುಡಿಯ ಪ್ರಜ್ಞೆ. ಇಲ್ಲಿ ಬರುವ ಒಂದು ಅಂಕದ ಪ್ರಶ್ನೆಗಳು ಮತ್ತು ಕವಿ ಪರಿಚಯ, ಆ ದೀರ್ಘ ಉತ್ತರದ ಪ್ರಶ್ನೆಗಳಿಗೆ ಅತ್ಯಂತ ಅಚ್ಚುಕಟ್ಟಾಗಿ ಸರಳವಾಗಿ ನಿಮಗೆ ಪರೀಕ್ಷೆಗೆ ಸಹಾಯವಾಗುವ ರೀತಿಯಲ್ಲಿ ನಾನಿಲ್ಲಿ ತಯಾರಿಸಿ ಕೊಡ್ತಾ ಇದ್ದೇನೆ. ವಿದ್ಯಾರ್ಥಿಗಳು ಬರೆದಿಟ್ಕೋಬೋದು, ಓದ್ಬೋದು. ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಿದೆ ಅಥವಾ ಒಂದು ಪೂರ್ಣ ವಾಕ್ಯದಲ್ಲಿ ಉತ್ತರಿಸಿ ಅಂತಿದೆ. ಕನ್ನಡ ಕನ್ನಡದ ಮೊದಲ ಉಪಲಬ್ಧ ಕೃತಿ ಇದು ಕವಿರಾಜ್ಯ ಮಾರ್ಗ ಎಂಬ ಕೃತಿ. ಕನ್ನಡಿಗರ ಗುಣಸ್ವಭಾವ ಕಾವ್ಯಭಾಗವನ್ನು ಯಾವ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ ಅಂತ ಕೇಳಲಾಗಿದೆ. ವಿ ಸೀತಾರಾಮಯ್ಯನವರ ಅವರು ಸಂಪಾದಿಸಿದ ಕವಿರಾಜ್ಯ ಮಾರ್ಗಂ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ ಎನ್ನುವುದು ಉತ್ತರ. ನಂತರ ಕಿಸುವಳಲ್ ಎಂಬ ಊರಿನ ಈಗಿನ ಹೆಸರೇನು ಅಂತಿದೆ. ಬಾಗಲಕೋಟೆ ಜಿಲ್ಲೆಯ ಪಟ್ಟದಕಲ್ಲು ಅದು ಕಿಸುವಳಲ್ ಎಂಬ ಊರಿನ ಈಗಿನ ಹೆಸರಾಗಿದೆ. ನಂತರ ಪ್ರಶ್ನೆ ನಾಲ್ಕು, ಪಾಪ ಪುಣ್ಯಗಳನ್ನು ಯಾವುದು ತಿಳಿಸುತ್ತದೆ ಅಂತ ಇದೆ. ಇಲ್ಲಿ ಶ್ರೀ ವಿಜಯನ ಕವಿರಾಜ್ಯ ಮಾರ್ಗ ಕೃತಿಯು ಪಾಪ ಪುಣ್ಯಗಳನ್ನು ತಿಳಿಸುತ್ತದೆ ಅಂತ ಬರಿಬೇಕು. ನಂತರ ಇಲ್ಲಿ ಶ್ರೀ ವಿಜಯನ ಬಗ್ಗೆ ಕವಿ ಪರಿಚಯ ಅಥವಾ ಟಿಪ್ಪಣಿ ಇದೆ. ಟಿಪ್ಪಣಿ ಐದು ಅಂಕಕ್ಕೆ ಕೇಳ್ತಾರೆ. ಇಷ್ಟು ಬರೆದ್ರೆ ನಿಮಗೆ ಐದು ಅಂಕ ಸಿಗುವ ಸಾಧ್ಯತೆ ಇರ್ತದೆ. ಕವಿ ಕವಿರಾಜ್ಯ ಮಾರ್ಗ, ಆ ಕವಿರಾಜ್ಯ ಮಾರ್ಗದ ಕೃತಿ ಕೂಡ ಇಲ್ಲಿ ಇದೆ. ಕವಿರಾಜ್ಯ ಮಾರ್ಗವು ಕ್ರಿಸ್ತಶಕ ಎಂಟುನೂರ ಐವತ್ತರಲ್ಲಿ ಶ್ರೀ ವಿಜಯನಿಂದ ರಚಿತವಾಗಿರುವ ಪ್ರಮುಖವಾದ ಕೃತಿಯಾಗಿದೆ. ಕನ್ನಡದಲ್ಲಿ ಉಪಲಬ್ಧವಿರುವ ಮೊಟ್ಟ ಮೊದಲ ಗ್ರಂಥ ಇದರ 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 ರಚಿತವಾದ ಕಾಲಾವಧಿ ಕ್ರಿಸ್ತಶಕ ಎಂಟುನೂರ ಐವತ್ತು. ರಾಷ್ಟ್ರಕೂಟರ ಅಮೋಘವರ್ಷ ನೃಪತುಂಗನ ಆಸ್ಥಾನದ ಕವಿಯಾಗಿರುವ ಶ್ರೀ ವಿಜಯನು ರಚನೆ ಮಾಡಿದನು. ಸಂಸ್ಕೃತದ ದಂಡಿಯ ಕಾವ್ಯ ದಂಡಿ ಕವಿಯ ಕಾವ್ಯಾದರ್ಶ ಎಂಬ ಗ್ರಂಥವನ್ನು ಆಕಾರವಾಗಿಟ್ಟುಕೊಂಡು ಇದನ್ನು ಶ್ರೀ ವಿಜಯ ಬರೆದನು. ಇದರಲ್ಲಿ ಆ ದೋಷಾನುದೋಷ ವರ್ಣನ, ಶಬ್ದಾವ ಶಬ್ದಾವಲಂಕಾರ ವರ್ಣ ನಿರ್ಣಯ ಮತ್ತು ಅರ್ಥಾವಲಂಕಾರ ವರ್ಣ ನಿರ್ಣಯ ಎಂಬ ಮೂರು ಪರಿಚ್ಛೇದಗಳಿವೆ. ಇಷ್ಟು ನೀವು ಟಿಪ್ಪಣಿ ಮಾದರಿಯ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇ ಆದರೆ ನಿಮಗೆ ಐದು ಅಂಕಗಳು ಸಿಗುವ ಸಾಧ್ಯತೆ ಇರ್ತದೆ. ಅದಾದ ಮೇಲೆ ಇಲ್ಲಿ ಈ ಕೆಳಗಿನ ಎರಡು ಮೂರು ಪುಟಗಳ ವಿಸ್ತರಣೆಯ ರೂಪದ ಪ್ರಶ್ನೆಯನ್ನು ಬರೆಯಿರಿ ಅಥವಾ ಐದು ಅಂಕದ ಅಥವಾ ಹತ್ತು ಅಂಕದ ಪ್ರಶ್ನೆಗಳಿಗೆ ಉತ್ತರವನ್ನು ಈ ರೀತಿಯಾಗಿ ಸಿದ್ಧಪಡಿಸಿದ್ದೇನೆ. ವಿದ್ಯಾರ್ಥಿಗಳು ನೋಡ್ಕೋಬೋದು. ಒಂಬತ್ತನೇ ಶತಮಾನದ ಕನ್ನಡಿಗನ ಅಥವಾ ಕನ್ನಡಿಗರ ನಡೆನುಡಿಗಳು ಇಂದಿಗೂ ಅನುಕರಣೀಯವಾಗಿವೆ, ಕಾವ್ಯಭಾಗದ ಹಿನ್ನೆಲೆಯಲ್ಲಿ ಚರ್ಚಿಸಿ ಅಂತ ಇದೆ. ಇದಕ್ಕೆ ಉತ್ತರ ಹೀಗೆ ಬರಿಬೋದು ನೋಡಿ ವಿದ್ಯಾರ್ಥಿಗಳೇ. ಶ್ರೀ ವಿಜಯನ ಕಾಲದ ಕರುನಾಡು ದಕ್ಷಿಣದ ಕಾವೇರಿ ನದಿಯಿಂದ ಉತ್ತರದ ಗೋದಾವರಿ ನದಿಯವರೆಗೆ ಹಬ್ಬಿತ್ತು. ಇಲ್ಲಿನ ಜನರು ಬುದ್ಧಿವಂತರು, ಸುಸಂಸ್ಕೃತರು ಆಗಿದ್ದರು. ಮಾತ್ರವಲ್ಲದೆ ಇತರರ ಮಾತುಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಕೂಡ ಹೊಂದಿದ್ದರು. ಹಾಗೂ ಅವರು ವಿದ್ಯಾಭ್ಯಾಸ ಮಾಡದಿದ್ದರೂ ಕಾವ್ಯರಚನೆಯಲ್ಲಿ ಪರಿಣಿತಿಯನ್ನು ಗಳಿಸಿದ್ದರು. ಓದಿದವರು ಮಾತ್ರವಲ್ಲದೆ ನಾಡಿನ ಎಲ್ಲರೂ ತಮ್ಮ ತಮ್ಮ ಮಾತಿನಲ್ಲಿ ಜಾಣರಾಗಿದ್ದರು. ಸಣ್ಣ ಮಕ್ಕಳು, ಮೂಕರು ಕೂಡ ವಿವೇಕದ ಮಾತುಗಳನ್ನು ಅರ್ಥೈಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದ್ದರು. ಇವರ ಮಾತು ಕೃತಿಗಳು ಪಾಪ, ಪುಣ್ಯ, ಹಿತ, ಅಹಿತ, ಸುಖ ದುಃಖಗಳನ್ನು ನಿರ್ಣಯಿಸುವ ನೀತಿಬೋಧಕಗಳಾಗಿದ್ದವು. ಅವರು ಮಾತರಿತ ಜಾಣರು ಮಾತರಿತ ಜಾಣರು, ಬಲ್ಲವರು, ಕವಿತಾ ಶಕ್ತಿ ನಿಪುಣರು ಆಗಿದ್ದರು. ಅಷ್ಟೇ ಅಲ್ಲದೆ ನಾಡಿನ ಜನ ಹದವರಿತು ಹೇಳುವವರು, ಹೇಳಿದ್ದನ್ನು ತಿಳಿದು ಶೋಧಿಸಬಲ್ಲರು. ಅವರು ಚತುರರು, ಓದದಿದ್ದರೂ ಕಾವ್ಯ ಪ್ರಯೋಗ ಮಾಡಬಲ್ಲ ಪರಿಣಿತರು. ಸಾಮಾನ್ಯವಾಗಿ ಪಂಡಿತರು ಅನಕ್ಷರಸ್ಥರನ್ನು ತಿರಸ್ಕಾರದಿಂದ ನೋಡುವ ನೋಡುತ್ತಾರೆ. ಆದರೆ ನಮ್ಮ ಕನ್ನಡ ನಾಡಿನ ಜನ ಓದದಿದ್ದರೂ ಕಾವ್ಯವನ್ನು ಪ್ರಯೋಗ ಮಾಡುವ ಅಷ್ಟು ಬುದ್ಧಿವಂತರು. ಹೀಗೆ ಉತ್ತರವನ್ನು ಬರೆಯುತ್ತಾ ಸಾಗಬೇಕು. ಮುಂದುವರೆದು ಕನ್ನಡ ನಾಡಿನ ಜನರಲ್ಲಿ ಯುವಕರು ಮಾತ್ರವಲ್ಲದೆ ಯುವತಿಯರು, ಮಕ್ಕಳು ಮಾತ್ರವಲ್ಲದೆ ಹಿರಿಯರು ಕಾವ್ಯ ಪ್ರಯೋಗ ಮಾಡಬಲ್ಲ ಜಾಣರೇ. ಇಲ್ಲಿ ಮೂಗರು ವಿವೇಕದಿಂದ ಕೂಡಿದ ಮಾತುಗಳನ್ನು ಆಡಬಲ್ಲರು, ಆಡಬಲ್ಲ ಜಾಣರು. ಕನ್ನಡ ನಾಡಿನ ಜನರೆಂದರೆ ಜಾಣರಲ್ಲದವರು ಕೂಡ ಇಲ್ಲಿ ಕಾರ್ಯಸಾಧಕರು. ಅವರಿಗೆ ಏನು ತಿಳಿಯದಿದ್ದರೂ ತಿಳಿದವರಂತೆ ಕಾವ್ಯದಲ್ಲಿನ ಗುಣ ಅವಗುಣಗಳನ್ನು ಹುಡುಕಿ ತೆಗೆಯುವಂಥವರು, ಅದರ ಮೂಲವನ್ನು ಹಿಡಿದು ಕೃತಿಗಳನ್ನು ವಿಮರ್ಶಿಸುವ ಸಾಮರ್ಥ್ಯವನ್ನು ಹೊಂದಿದವರು ಆಗಿದ್ದರು ನಮ್ಮ ಕನ್ನಡ ನಾಡಿನ ಜನರು. ಶ್ರೀ ಜ ಶ್ರೀ ವಿಜಯನ ಕಾಲಕ್ಕೆ ಸಂಸ್ಕೃತದ ಪ್ರಭಾವ ಕನ್ನಡ ಭಾಷೆಯ ಮೇಲೆ ಅಧಿಕವಾಗಿ ಇದ್ದರೂ ಕೂಡ ಅಚ್ಚಗನ್ನಡದ ಭಾಷೆಯನ್ನು ಆಡುವವರಾಗಿದ್ದರು. ಅವು ಕಿಸುವಳಲ್ ಇಂದಿನ ಪಟ್ಟದಕಲ್ಲು, ಕೋಪನ ನಗರ ಇಂದಿನ ಕೊಪ್ಪಳ ಜಿಲ್ಲೆ, ಪುಲಿಗೇರಿಯ ಇಂದಿನ ಲಕ್ಷ್ಮೇಶ್ವರ, ಒಕ್ಕುಂದ ಇಂದಿನ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಎಂಬ ಈ ಸ್ಥಳಗಳು ಅಚ್ಚಗನ್ನಡ ಮಾತನಾಡುವ ಸ್ಥಳಗಳಾಗಿದ್ದವು. ಅಂದರೆ ಅಚ್ಚಗನ್ನಡ ಮಾತನಾಡುವ ಜನ ಇಲ್ಲಿ ವಾಸವಾಗಿದ್ದರು ಎಂದು ತಿಳಿದು ಬರುವುದು. ಸಂಸ್ಕೃತ ಅಷ್ಟೇ ಅಲ್ಲ, ಪ್ರಾಕೃತ ಭಾಷೆಯ ಪ್ರಭಾವವೂ ಕೂಡ ಇತ್ತು. ಆದರೂ ಕನ್ನಡಿಗರು ಕನ್ನಡ ಭಾಷೆಯನ್ನು ಅಧಿಕವಾಗಿ ಪ್ರೀತಿಸುವವರಾಗಿದ್ದರು ಅನ್ನೋದು ಇಲ್ಲಿ ಐದು ಅಂಕದ ಅಥವಾ ಹತ್ತು ಅಂಕದ ಉತ್ತರಗಳನ್ನು, ಸಿದ್ಧ ಉತ್ತರಗಳನ್ನು ನಿಮಗೆ ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳು ಹೀಗೆ ಅಚ್ಚುಕಟ್ಟಾಗಿ ಬರೆದುಕೊಳ್ಳಿ. ಇನ್ನು ಮುಂದೆ ಘಟಕ ಒಂದರಲ್ಲಿ ಬರುವ ಕೀರ್ತನೆಗಳು, ಘಟಕ ಎರಡು, ಉಪಘಟಕ ಎರಡು ಕೀರ್ತನೆಗಳು ಅನ್ನುವಂಥ ಘಟಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಕೀರ್ತನೆಗಳು ಒಂದು ಪೂರ್ಣವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಒಂದನೆಯ ಪ್ರಶ್ನೆ, ವ್ಯಾಸರಾಯರ ತಂದೆ ತಾಯಿಯರ ಹೆಸರು ಹೆಸರು ಬರೆಯಿರಿ ಅಂತಿದೆ. ತಂದೆ ರಾಮಾಚಾರ್ಯ, ತಾಯಿ ಸೀತಾಬಾಯಿ. ಸತಿ ಪ ಪತಿತ ಎಂದರೇನು ಅನ್ನುವಂಥ ಪ್ರಶ್ನೆಗೆ ಪತಿತ ಎಂದರೆ ಪರಾಜಿತ ಎಂದರ್ಥ. ಕರ್ನಾಟಕ ಸಂಗೀತ ಪಿತಾಮಹ ಯಾರು? ಪುರಂದರದಾಸರು ಕರ್ನಾಟಕ ಸಂಗೀತ ಪಿತಾಮಹ ಆಗಿದ್ದಾರೆ.
ನೀರಿನ ಗುಳ್ಳೆಯಂತೆ ಅಸ್ಥಿರವಾದದ್ದು ಯಾವುದು? ಉತ್ತರ ಹೀಗಿದೆ: ಮನುಷ್ಯನ ಈ ದೇಹ ನೀರಿನ ಗುಳ್ಳೆಯಂತೆ ಅಸ್ಥಿರವಾದದ್ದು. ಇನ್ನು ಕನಕದಾಸರ ಬಗ್ಗೆ ಟಿಪ್ಪಣಿ ಬರೆಯಿರಿ. ದಾಸಪಂಥದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರೆನಿಸಿದ ಕನಕದಾಸರು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಭಾಡ ಗ್ರಾಮದಲ್ಲಿ ಜನಿಸಿದರು. ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಇವರ ಜನನ ಕ್ರಿಸ್ತಶಕ ಹದಿನಾಲ್ಕುನೂರ ಎಂಬತ್ತಾರು, ಮರಣವಾದದ್ದು ಕ್ರಿಸ್ತಶಕ ಹದಿನೈದು ನೂರ ತೊಂಬತ್ನಾಲ್ಕರಲ್ಲಿ ಇವರು ತೀರಿ ಹೋಗ್ತಾರೆ. ಇವರ ಮೂಲ ಹೆಸರು ತಿಮ್ಮಪ್ಪ ನಾಯಕ, ಅಂಕಿತನಾಮ ಕಾಗಿನೆಲೆಯಾದಿ ಕೇಶವ. ಕೃತಿಗಳು, ಪ್ರಮುಖವಾದ ಕೃತಿಗಳು ಮೋಹನ ತರಂಗಿಣಿ, ನಳಚರಿತೆ, ಹರಿಭಕ್ತ ಸಾರ, ರಾಮಧಾನ್ಯ ಚರಿತೆ ಇತ್ಯಾದಿ ಕೃತಿಗಳನ್ನು ಕನಕದಾಸರು ಬರೀತಾರೆ. ಇವರ ಕುರಿತಾಗಿ ದೀರ್ಘದ ದೀರ್ಘ ಉತ್ತರದ ಪ್ರಶ್ನೆಗಳು ಹೀಗಿವೆ. ದೇಹ ಮತ್ತು ಮನಸ್ಸಿನ ಶುದ್ಧೀಕರಣದ ಕುರಿತು ಪುರಂದರದಾಸರು ಹೇಳುವ ವಿಚಾರಗಳೇನು ವಿವರಿಸಿ ಅಂತ ಇದೆ. ಪುರಂದರದಾಸರ ದೃಷ್ಟಿಕೋನದಲ್ಲಿ ನಿಜವಾದ ಸ್ನಾನ ಯಾವುದು ಎಂಬುದನ್ನು ಇಲ್ಲಿ ತಿಳಿಸಲಾಗಿದೆ. ಇದನ್ನೇ ಶರಣರು ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಎಂದು ಕರೆದರು. ಮಾನವನು ದಿನನಿತ್ಯ ದೇಹವನ್ನು ನೀರಿನಿಂದ ಶುಚಿಗೊಳಿಸುತ್ತಾನೆ, ಆದರೆ ಮನಸ್ಸಿನ ಸ್ನಾನದ ಕುರಿತು ಚಿಂತಿಸೋದೇ ಇಲ್ಲ. ನಿಜವಾದ ಸ್ನಾನ ಯಾವುದು? ಮನಸ್ಸು ಶುದ್ಧಿಯಾಗದ ಹೊರತು ದೇಹ ಶುದ್ಧೀಕರಣಕ್ಕೆ ಯಾವುದೇ ರೀತಿಯಾದ ಬೆಲೆಯಿಲ್ಲ ಎಂಬುವುದು ಪುರಂದರದಾಸರ ಪ್ರಮುಖವಾದ ಬೋಧನೆಯಾಗಿದೆ. ಮಾನವನ ಮೋಕ್ಷ ಸಾಧನೆಗೆ ಕೇವಲ ಮಾನವನ ಮೋಕ್ಷ ಸಾಧನೆಗೆ ಕೇವಲ ಅದು ಶುದ್ಧಿ ಶುಚಿತ್ವದಿಂದ ಮಾತ್ರ ಸಾಧ್ಯವಿಲ್ಲ. ದೇಹವನ್ನು ಎಷ್ಟೇ ಸ್ವಚ್ಛವಾಗಿ ತೊಳೆದರೂ ಅಥವಾ ಸ್ನಾನ ಮಾಡಿದರೂ ಮನದಲ್ಲಿ ನಿಶ್ಚಿತವಾದ ಭಕ್ತಿ ಇಲ್ಲದಿದ್ದರೆ, ಅರ್ಥಾತ್ ಭಾವಶುದ್ಧ ಇಲ್ಲದಿದ್ದರೆ ಅಂಥ ಭಕ್ತಿಯು ವ್ಯರ್ಥ. ಅದು ದೇಹವನ್ನು ಕೇವಲ ನೀರಿನಲ್ಲಿ ಅದ್ದಿದಂತೆ ಮಾತ್ರ ವಿನಃ ಅದು ಶುದ್ಧ ಭಕ್ತಿಯಲ್ಲ. ಇಲ್ಲಿ ಮನುಷ್ಯನಿಗೆ ದೇಹ ದೈಹಿಕ ಸ್ನಾನಕ್ಕಿಂತ ಮನಸ್ಸಿನ ಸ್ನಾನ ಬಹಳ ಮುಖ್ಯ ಎಂಬರ್ಥವನ್ನು ಇಲ್ಲಿ ಒಳಗೊಂಡಿದೆ. ಕೀರ್ತನಕಾರರ ದೃಷ್ಟಿಯಲ್ಲಿ ಕೇವಲ ಮೈ ತೊಳೆದುಕೊಳ್ಳುವುದು ಸ್ನಾನವಲ್ಲ, ಸ್ವಚ್ಛ ಮನಸ್ಸಿನಿಂದ ದಾನ ಧರ್ಮಗಳನ್ನು ಮಾಡುವುದೇ ನಿಜವಾದ ಸ್ನಾನ. ಹಾಗೆ ತತ್ವಜ್ಞಾನವನ್ನು ತಿಳಿದುಕೊಂಡು ತತ್ವಗಳಿಗೆ ಬದ್ಧನಾಗಿ ಬದುಕುವುದೇ ನಿಜವಾದ ಸ್ನಾನ. ಹೀನ ದುಷ್ಟ ಕಪಟ ಗುಣಗಳನ್ನು ಬಿಡುವುದೇ ನಿಜವಾದ ಸ್ನಾನ. ಅದರೊಂದಿಗೆ ಹರಿಯನ್ನು ಅಥವಾ ವಿಷ್ಣು ಪರಮಾತ್ಮನನ್ನು ಭಜಿಸಿಕೊಂಡು ಇರುವುದೇ ನಿಜವಾದ ಸ್ನಾನ ಎಂಬುವುದು ದಾಸರ ವಿಚಾರವಾಗಿದೆ. ಸ್ನಾನಗಳಲ್ಲಿ ಮಹತ್ವವಾದ ಸ್ನಾನಗಳು ಎಂದರೆ ಗುರು ಹಿರಿಯರ ಪಾದದ ದರ್ಶನವೇ ನಿಜವಾದ ಸ್ನಾನ. ಗುರುವಿಗೆ ಗುಲಾಮರಾಗಿ ಪುಣ್ಯ ಪಡೆಯಬೇಕೆಂಬುದು ಬೇಕೆಂಬುದೇ ನಿಜವಾದ ಸ್ನಾನ. ಹಾಗೆ ಹಸಿವು ಎಂದು ಬಂದವರಿಗೆ ತುತ್ತು ಅನ್ನವನ್ನು ಕೊಡುವುದೇ ನಿಜವಾದ ಸ್ನಾನ. ಏಕೆಂದರೆ ಈ ಭೂಮಿಯ ಮೇಲೆ ವಾಸಿಸುವ ಪ್ರತಿಯೊಬ್ಬ ಮಾನವರಿಗೂ ನಾರಾಯಣನೇ ಪರಮ ದೈವನಾಗಿರುವಾಗ ಆತನನ್ನು ಭಜಿಸುತ್ತಾ ನಂಬಿ ಬದುಕುವುದೇ ನಿಜವಾದ ಸ್ನಾನ.
ಮತ್ತಷ್ಟು ಸ್ನಾನಗಳ ಮಹತ್ವವನ್ನು ಪುರಂದರದಾಸರು ಹೀಗೆ ತಿಳಿಸಿದ್ದಾರೆ. ಮನುಷ್ಯರ ಸಂಘವನ್ನು ಬಿಟ್ಟು ಸಾರಿ ಆ ದುಷ್ಟರ ಸಂಘವನ್ನು ಬಿಟ್ಟು ಬಾಳುವುದೇ ನಿಜವಾದ ಸ್ನಾನ. ಅದರೊಂದಿಗೆ ಉತ್ತಮರ ಸಂಘದಲ್ಲಿ ಉತ್ತಮನಾಗಿ ಬಾಳುವುದೇ ನಿಜವಾದ ಸ್ನಾನ. ಅದಕ್ಕಿಂತಲೂ ಉತ್ತಮವಾದ ಸ್ನಾನ ಎಂದರೆ ಸೃಷ್ಟಿಗೆ, ಈ ಭೂಲೋಕಕ್ಕೆ ಒಡೆಯನಾದ ಶ್ರೀ ಪುರಂದರ ವಿಠ್ಠಲರಾಯನ ಪಾದವನ್ನು ಭಜಿಸಿಕೊಂಡು ಇರುವುದೇ ನಿಜವಾದ ಸ್ನಾನ, ನಿಜವಾದ ಸ್ನಾನ ಎಂದು ಇಲ್ಲಿ ಪುರಂದರದಾಸರು ಸ್ನಾನದ ಮಹತ್ವದ ಕುರಿತಾಗಿ ಹೇಳ್ತಾರೆ. ಆಮೇಲೆ ಘಟಕ ಒಂದರಲ್ಲಿ ಬರುವ ಇನ್ನೊಂದು ಉಪಘಟಕ ಜನಪದ ಗೀತೆಗಳು ಅಂತ ಎರಡು ಜನಪದ ಗೀತೆಗಳ ಕುರಿತಾಗಿ ಇಲ್ಲಿ ಚರ್ಚಿಸೋಣ. ಜನಪದ ಸಾಹಿತ್ಯವನ್ನು ರಚಿಸಿದವರು ಯಾರು? ಜನಪದ ಸಾಹಿತ್ಯವು ಇದು ಸಾಮೂಹಿಕ ಸೃಷ್ಟಿಯಾಗಿದೆ. ಭಾಗೀರಥಿಯ ಗಂಡನ ಹೆಸರೇನು? ಭಾಗೀರಥಿಯ ಗಂಡ ಮಾದೇವರಾಯ ಮಹಾದೇವರಾಯ. ಸತ್ಯವೇ ನಮ್ಮ ತಂದೆ ತಾಯಿ ಎಂದು ಹೇಳಿದವರು ಯಾರು? ಈ ಮಾತನ್ನು ಪುಣ್ಯಕೋಟಿ ಗೋವು ಹುಲಿಗೆ ಹೇಳಿತು. ಹಸುವು ಮುಂದೆ ಬಂದರೆ ಹಾಯಬೇಡಿ ಎಂದು ಯಾರಿಗೆ ಹೇಳಿತು? ಪುಣ್ಯಕೋಟಿ ಗೋ ಗೋವು ತನ್ನ ಅಮ್ಮಗಳಿರ, ಅಕ್ಕಗಳಿರ, ತನ್ನ ತಾಯಿಯ ಒಡಹುಟ್ಟುಗಳಿಗೆ ಈ ಮಾತನ್ನು ಹೇಳಿದೆ. ಇನ್ನು ಪುಣ್ಯಕೋಟಿ ಗೋವಿನ ಬಗ್ಗೆ ಬರೆಯಿರಿ ಅಂತ ಇದೆ. ಟಿಪ್ಪಣಿ ಈ ರೀತಿಯಾಗಿ ಬರೆದ್ರೆ ನಿಮಗೆ ಐದು ಅಂಕಗಳು ಸಿಗ್ಬೋದು. ಪುಣ್ಯಕೋಟಿ ಗೋವಿನ ಕಥೆಯು ಮನುಷ್ಯ ಪ್ರಾಣಿಗಳ ಸಂಘರ್ಷವನ್ನು ಮತ್ತು ಮನರಂಜನೆಯನ್ನು ತಿಳಿಸುತ್ತದೆ. ಇದರಲ್ಲಿ ಬರುವ ಪುಣ್ಯಕೋಟಿ ಗೋವು ಒಂದು ಪಾತ್ರವಾಗಿ ಕಂಡಿದ್ದರೂ ಪ್ರಾಮಾಣಿಕತೆ, ಸತ್ಯ, ಅಹಿಂಸೆ ಸಂದೇಶವನ್ನು ಸಮಾಜಕ್ಕೆ ಸಾರುವಂಥದ್ದಾಗಿದೆ. ಪ್ರಾಣಿಗಳಲ್ಲಿರುವ ಮೂಲಗುಣ ಪಾಲನೆಯನ್ನು ಮನುಷ್ಯ ಅರಿತುಕೊಳ್ಳಬೇಕಾಗಿದೆ. ಇಲ್ಲಿ ಪ್ರಾಮಾಣಿಕತೆಯು ಮುಖ್ಯವಾಗಿ ಅಭಿವ್ಯಕ್ತವಾಗದಿದ್ದರೂ ಪ್ರಕೃತಿಯೊಂದಿಗಿನ ಸಾಮರಸ್ಯದಿಂದ ಬದುಕುವ ಕಲೆಯನ್ನು ಮನುಷ್ಯ ಕಲಿತುಕೊಳ್ಳಬೇಕಾಗಿದೆ. ಗೋವು ಹೇಳುವ ಸತ್ಯವೇ ನಿತ್ಯ, ಸತ್ಯವೇ ಸತ್ಯ ಎಂಬ ಅರಿವಾಗಬೇಕಾಗಿದೆ. ಮುಂದೆ ದೀರ್ಘ ಉತ್ತರದ ಪ್ರಶ್ನೆಗಳಿಗೆ ಉತ್ತರವನ್ನು ಹೀಗೆ ತಯಾರಿಸಿದ್ದೇನೆ. ವಿದ್ಯಾರ್ಥಿಗಳು ಭಾಳ ಬಹಳಷ್ಟು ಸರಳವಾದ ಉತ್ತರಗಳು, ವಿದ್ಯಾರ್ಥಿಗಳು ಇದರ ಉಪಯೋಗ ಪಡೆದುಕೊಳ್ಬೇಕು. ಕೆರೆಗೆ ಹಾರ ಕಥನವು ಏಕಕಾಲಕ್ಕೆ ನಮ್ಮ ಸಮಾಜದಲ್ಲಿ ಬೇರೆ ಬೇರೂರಿದ ಮೌಢ್ಯ ಹಾಗೂ ಸ್ತ್ರೀ ಶೋಷಣೆಯ ಪ್ರತೀಕವಾಗಿದೆ ಎಂಬುದನ್ನು ಪಠ್ಯದ ಹಿನ್ನೆಲೆಯಲ್ಲಿ ವಿವರಿಸಿ ಅಂತ ಇದೆ. ಹೌದು, ಉತ್ತರ ನೋಡುತ್ತಾ ಸಾಗೋಣ. ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣು ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಹೋರಾಟವನ್ನು ಮಾಡುತ್ತಾ ಬಂದಿದ್ದಾಳೆ. ಈ ಸಮಾಜಕ್ಕೆ ತನ್ನ ಗಂಡ ಗಂಡನ ಮನೆಗಾಗಿ ಗಾಣದ ಎತ್ತಿನಂತೆ ದುಡಿದು ತನ್ನನ್ನು ಅರ್ಪಿಸಿಕೊಂಡಿದ್ದಾಳೆ. ಈ ಪದ್ಯ ಕಥನದಲ್ಲಿ ಬರುವ ಭಾಗೀರಥಿ ಎಂಬ ಹೆಣ್ಣು ಸಮಾಜದ ಹಿತಕ್ಕಾಗಿ ತನ್ನ ಮನೆಯ ಯಜಮಾನನ ಪ್ರತಿಷ್ಠೆ, ವ್ಯಕ್ತಿ ಗೌರವಕ್ಕಾಗಿ ತ್ಯಾಗಮಯಿಯಾಗಿದ್ದಾಳೆ. ಸಾಯಲು ಇಷ್ಟವಿಲ್ಲದಿದ್ದರೂ ಮನೆಯ ಸಮುದಾಯದ ಮನೆಯ ಸಮುದಾಯದ ಒತ್ತಡಕ್ಕೆ ಮಣಿದು ಸಾಯುವುದು ಬಲಿ ಎನಿಸಿಕೊಳ್ಳುತ್ತದೆ.
ಬಾಯಿ ಇಲ್ಲದೋರು ಬಾಯಿ ಇದ್ದವರ ಮುಂದೆ ಬದುಕುವುದೇ ಕಷ್ಟವೆಂಬ ಅಂಶವು ಈ ಪದ್ಯದಲ್ಲಿ ಬಹಳ ಅರ್ಥಪೂರ್ಣ ಸಾದೃಶ್ಯವನ್ನು ಕೊಡುತ್ತದೆ. ಈ ಕಥೆಯಲ್ಲಿ ಬರುವ ಹಿರಿಯ ಸೊಸೆ ಮಲ್ಲವ್ವ, ಅವಳನ್ನು ಕೆರೆಗೆ ಹಾರವಾಗಿ ಕೊಟ್ಟರ ಹಿರಿತನಕ್ಕೆ ಯಾರಿಲ್ಲ ಎಂಬ ಅತ್ತೆ ಮಾವರ ಮಾತ್ಸರ್ಯ ಧೋರಣೆಯು ಇದು ಉದಾಹರಣೆಯಾಗಿ ಮಾತ್ರ. ಆದರೆ ಅದು ಈ ಸಮಾಜದ ಕೈಗನ್ನಡಿಯಾಗಿದೆ. ಹೆಣ್ಣು ಹೆಣ್ಣಿಗೆ ಶತ್ರುವೆಂಬ ಮಾತು ಸರ್ವಕಾಲಿಕ ಸತ್ಯ. ಭಾಗೀರಥಿಯ ಅತ್ತೆ ತಾನೊಂದು ಹೆಣ್ಣಾಗಿ ತನ್ನ ಮನೆಗೆ ಸೊಸೆಯಾಗಿ ಬಂದಿರುವ ಭಾಗೀರಥಿಯನ್ನು ಕೆರೆಗೆ ಹಾರವಾಗಿ ಕೊಡುವುದು ನಿಜಕ್ಕೂ ಮಹಿಳೆಯಿಂದ ಮಹಿಳೆಗೆ ಶೋಷಣೆ ಎನಿಸಿಕೊಳ್ಳುತ್ತದೆ. ಮುಂದೆ ಹೀಗೆ ನೋಡುತ್ತಾ ಸಾಗುವುದಾದರೆ, ಭಾಗೀರಥಿಯು ತಾನೊಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಶೋಷಣೆ ಕೊಡುವುದು ಇಲ್ಲಿ ಸರ್ವಕಾಲಿಕ ಸತ್ಯ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಎಂಬ ಗಾದೆ ಮಾತಿನಂತೆ ಹುಟ್ಟಿದ ಮನೆಯನ್ನು ಬಿಟ್ಟು ತಾನು ಪಡೆದಂಥ ಗಂಡ, ಅತ್ತೆ, ಮಾವ, ಭಾವ, ಮೈದುನ ಮನೆಯ ರೀತಿ ನೀತಿಗೆ ಹೊಂದಾಣಿಕೆಯಾಗಿ ಬಾಳುತ್ತಾಳೆ. ಇದರಿಂದಲೇ ಹೆಣ್ಣು ಮಗಳನ್ನು ಭೂಮಿ ತೂಕದ ಹೆಣ್ಣು ಎಂದು ಕರೆದಿರಬಹುದು. ಕಲ್ಲನಕೇರಿ ಮಲ್ಲನಗೌಡರು ಕೆರೆಗೆ ಹಾರವಾಗಿ ಕೊನೆಯ ಸೊಸೆ ಭಾಗೀರಥಿಯನ್ನೇ ಕೊಡುವುದಾಗಿ ನಿಶ್ಚಯಿಸಿದಾಗ ಅತಿ ದುಃಖಗೊಂಡ ಭಾಗೀರಥಿ ತನ್ನ ಸಾವು ನಿಶ್ಚಿತವೆನ್ ನಿಶ್ಚಿತವೆಂದು ಗೊತ್ತಿದ್ದರೂ ಕೊನೆಯ ಬಾರಿ ತನ್ನ ತಾಯಿ, ತಂದೆ, ಅಕ್ಕ, ಗೆಳತಿಯ ನೆನಪು ಮರುಕು ಹುಟ್ಟಿಸುವಂಥದ್ದು. ತಂದೆ, ತಾಯಿ, ಅಕ್ಕ, ಭಾಗೀರಥಿ ಇನ್ ಎಂದಿಲ್ಲದೆ ಇಂದ್ಯಾಕೆ ಬಂದೆವ್ವ ಎಂಬ ಪ್ರಶ್ನೆಗೆ ಆಕೆ ತನ್ನ ದುಃಖ ತನಗೆ ಮಾತ್ರ ಇರಲಿ, ತನ್ನ ಗಂಡನ ಮನೆಯ ರೀತಿ ರಿವಾಜನ್ನು ಕಂಡು ತಂದೆ ತಾಯಿಗೆ ತನ್ನ ಬದುಕು ತಂದೆ ತಾಯಿಗೆ ತನ್ನ ಬಂಧು ಬಳಗದವರಿಗೆ ತಿಳಿಯದೇ ಇರಲಿ ಎಂದು ಸತ್ಯವನ್ನು ಮರೆಮಾಚಿ ನೋವಿನ ನಡುವೆ ನಗೆ ಮುಖ ಕಂಡ ಭಾಗೀರಥಿ ನಿಜಕ್ಕೂ ಭಾರತದ ನೆಲದ ನಿಜ ಸಾಧ್ವಿ, ಪರಮ ಪತಿವ್ರತೆ. ಕೊನೆಯ ಬಾರಿ ಹುಟ್ಟಿದ ಮನೆಯ ಮೆಟ್ಟಿಲು ಇಳಿಯುವಾಗ ಹೊಟ್ಟೆಗೆ ಸಿಡಿಲು ಬಡಿದಂಗ ಹೆತ್ತವಗ, ಆದರೆ ಕಣ್ಣೀರು ಹೊಳೆಯಂಗ ಹೆತ್ತವಗ, ಆದರೆ ಭಾಗೀರಥಿಗೆ ಸಂಕಟದ ಸಾಗರದಂಗ. ನಿಜಕ್ಕೂ ಭಾಗೀರಥಿ ಎಂಬ ಪಾತ್ರವು ಈ ಸಮಾಜದ ಹೆಣ್ಣಿನ ಶೋಷಣೆಯ ಹಲವು ಕವಲುಗಳನ್ನು ನೆನಪಿಸುತ್ತದೆ. ಮುಂದೆ ಬರುವಂಥದ್ದು ಘಟಕ ಎರಡರಲ್ಲಿ ಬರುವಂಥದ್ದು ಕನ್ನಡ ನಾಡುನುಡಿಯ ಪ್ರಜ್ಞೆ. ಕಲ್ಕಿ ಎಂಬುದು ಕುವೆಂಪು ಅವರ ಒಂದು ಪದ್ಯ. ಕಲ್ಕಿ ಒಂದು ಪೂರ್ಣವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಇದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ನೋಡುತ್ತಾ ಸಾಗೋಣ. ಕುವೆಂಪು ಅವರ ಪೂರ್ಣ ಹೆಸರೇನು? ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂಥ ಉತ್ತರ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅನ್ನೋದು ಕುವೆಂಪು ಅವರ ಪೂರ್ಣವಾದ ಹೆಸರಾಗಿದೆ. ಕುವೆಂಪು ಅವರ ಜ್ಞಾನಪೀಠ ಪ್ರಶಸ್ತಿ ಕೃತಿ ಯಾವುದು? ಶ್ರೀರಾಮಾಯಣ ದರ್ಶನಂ ಅನ್ನೋದು ಜ್ಞಾನಪೀಠ ಪ್ರಶಸ್ತಿಯ ಕೃತಿಯಾಗಿದೆ. ಕನಸಿನಲ್ಲಿ ಪಾಪಸು ಕಳ್ಳಿಯು ಹೇಗೆ ಕಾಣಿಸುತ್ತದೆ?
ಕನಸಿನಲ್ಲಿ ಪಾಪಸುಕಳ್ಳಿ ಪ್ರೇತದಂತೆ ಪಾಪಸುಕಳ್ಳಿ ಕಾಣಿಸುವುದು, ಕಸಕಡ್ಡಿಯಂತೆ ತೇಲುತ್ತಿರುವವು ಏನು? ಗುಡಿಗೋಪುರಗಳು ತೇಲಿ ತೇಲಿ ನುಗ್ಗುತ್ತಲಿವೆ ಕಸಕಡ್ಡಿಯಂತೆ. ಇನ್ನು ಮುಂದೆ ಕಲ್ಕಿ ಎಂಬ ಈ ಪದ್ಯದ ಟಿಪ್ಪಣಿ ಹೀಗೆ ಬರೆಯಬಹುದು. ಕಲ್ಕಿ ಒಂದು ದೃಶ್ಯಕಾವ್ಯ. ಕುವೆಂಪು ಅವರು ಮೂವತ್ತರ ದಶಕದಲ್ಲಿ ಬರೆದ ದೀರ್ಘ ಪದ್ಯವಾಗಿದೆ. ಕವಿಯ ಕನಸಿನಲ್ಲಿ ಒಂದು ದಿನ ಕಾಡಿನ ಮಧ್ಯೆ ಬೆಟ್ಟದ ಮೇಲಿನ ಊರಿಗೆ ಹೋಗುತ್ತಾನೆ. ಅಲ್ಲಿ ಬಡವ ಶ್ರೀಮಂತರ ನಡುವಿನ ಅಸಮಾನತೆಯನ್ನು ಕಾಣುತ್ತಾನೆ. ಉಳ್ಳವರ ದರ್ಪ ಅಹಂಕಾರದ ಜೊತೆಯಲ್ಲಿಯೇ ಬಡವರ ಆರ್ತನಾದದ ದೀನಸ್ಥಿತಿಯ ಕರಾಳ ದರ್ಶನ ಮಾಡಿಸುತ್ತಾರೆ. ನೋಡ ನೋಡುತ್ತಿದ್ದಂತೆಯೇ ಬಡವರು ಬಲ್ಲಿದರು ಎನ್ನದೆ ಎಲ್ಲರನ್ನು ನುಂಗಿ ನೊಣೆಯುತ್ತದೆ. ಬಡವರ ಹೊಟ್ಟೆಯ ಬೆಂಕಿಯೇ ಬೆಂಕಿಯೇ ಕಲಿಯುಗದ ಅಂತ್ಯಕ್ಕಾಗಿ ಕಲ್ಕಿ ರೂಪ ತಾಳಿ ಬರುತ್ತಾನೆ. ಇದನ್ನೇ ಕುವೆಂಪು ಪದ್ಯದ ಉದ್ದಕ್ಕೂ ತಿಳಿಸಿದ್ದಾರೆ. ಇಷ್ಟು ಟಿಪ್ಪಣಿಯನ್ನು ಬರೆಯಬಹುದು. ಇನ್ನು ಮುಂದೆ ಕಲ್ಕಿಯ ಕುರಿತಾದ ದೀರ್ಘ ಉತ್ತರಗಳನ್ನು ಈ ರೀತಿಯಾಗಿ ಬರೀಬಹುದು. ಇಲ್ಲಿ ನೋಡಿ, ಅಸಮಾನತೆಯನ್ನು ತೊಡೆದು ಹಾಕಲು ಕುವೆಂಪು ಅವರ ನಿಲುವೇನು ಕಲ್ಕಿ ಪದ್ಯದ ಹಿನ್ನೆಲೆಯಲ್ಲಿ ಚರ್ಚಿಸಿ ಅಂತಾಗಿದೆ. ಕುವೆಂಪು ಅವರು ಕಲ್ಕಿ ಎಂಬ ಪದ್ಯವನ್ನು ಅವರ ಕಲ್ಪನೆಯ ಸಾದೃಶ್ಯವಾಗಿ ಚಿತ್ರಿಸಿದ್ದಾರೆ. ಬಡವರ ಶ್ರೀಮಂತರ ನಡುವಿನ ಅಸಮಾನತೆಯನ್ನು ಎತ್ತಿ ತೋರಿಸಿದ್ದಾರೆ. ಉಳ್ಳವರ ದರ್ಪ ಅಹಂಕಾರದ ಜೊತೆಗೆಯೇ ಬಡವರ ಆರ್ತನಾದದ ದೀನಸ್ಥಿತಿಯ ಕರಾಳ ದರ್ಶನವನ್ನು ಮಾಡಿಸುತ್ತಾರೆ. ನೋಡ ನೋಡುತ್ತಿದ್ದಂತೆಯೇ ಬಡವರ ಜಠರಾಗ್ನಿಯು ಎದ್ದು ಬಡವ ಬಲ್ಲಿದರೆನ್ನದೆ ಎಲ್ಲರನ್ನು ನುಂಗಿ ನುಣಿಯುತ್ತದೆ. ಬಡವರ ಒಡಲಿನ ಬೆಂಕಿಗೆ ಕಲಿಯುಗದ ಅಂತ್ಯದ ಕಲ್ಕಿಯಾಗಿ ಸರ್ವವನ್ನು ಆಪೋಷಣ ತೆಗೆದುಕೊಳ್ಳುವ ಚಿತ್ರಣವು ಈ ಕಲ್ಕಿ ಎಂಬ ಪದ್ಯದಲ್ಲಿ ಕೊನೆಗೆ ಮೂಡಿಬಂದಿರುವುದು. ಕಲ್ಕಿಯ ರೂಪವೆಂದರೆ ಬಡವರ ಅಸಹನೆಯ ಅಸಮಾನತೆಯ ಅಸಹನೆಯ ಪ್ರತಿರೂಪ. ಕಲ್ಕಿಯಿಂದ ಪಡೆದ ಒಂದು ನಿದರ್ಶನ ಇದು. ಸಮಾಧಾನದಿಂದ ನಿದ್ರಿಸುವ ಕಾಲವಲ್ಲ, ತೂಕಡಿಸದೆ ಎಚ್ಚರವಾಗಿ ಇರಬೇಕಾದ ಅನಿವಾರ್ಯತೆ ಇದೆ ಎಂಬ ಕುವೆಂಪು ಅವರ ಮಾತು ಬಡವರ ಅಸಹನೆಯನ್ನು ಪ್ರತಿಬಿಂಬಿಸುತ್ತದೆ. ಕವಿಯು ಆ ಶಿಖರದ ಮೇಲೆ ನಿಂತು ಕನಸಿನಲ್ಲಿ ಒಂದು ಊರನ್ನು ಕಂಡಿರುವುದು ಅದು ಯಾವುದೋ ಊರಲ್ಲ, ಯಾವುದೋ ಒಂದು ಊರಿನ ಹೆಸರಲ್ಲ, ಅದು ಇಂದಿನ ಕಲಿಯುಗದ ವಾಸ್ತವದ ಸಮಾಜದ ನಿದರ್ಶನ, ಸತ್ಯದ ಸ್ಥಿತಿ, ಈ ಭೂಮಂಡಲದ ಗತಿ. ಕವಿಗೆ ಈ ಭೂಮಂಡಲವೇ ಒಂದು ಊರಂತೆ ಕಂಡಿದೆ. ಇಲ್ಲಿ ಸಾಮಾಜಿಕ ಆರ್ಥಿಕ ಅಸಮಾನತೆಗಳು ಕಂಡುಬಂದಿವೆ ಮತ್ತು ಬಡವರ ಶ್ರೀಮಂತರು ಎಂಬ ಪ್ರತ್ಯೇಕತೆಯ ವಿಚಾರಗಳು ಈ ಪದ್ಯದಲ್ಲಿ ಒಳಗೊಂಡಿದೆ. ಆ ಬೆಟ್ಟದ ಮೇಲೆ ನಿಂತು ನೋಡಿದಾಗ ಧನಿಕರ ಜೀವನ ಶೈಲಿಯೇ ಬೇರೆ, ಬಡವರ ಜೀವನ ಪದ್ಧತಿಯೇ ಬೇರೆ. ಬಡವರನ್ನು ಶೋಷ ಬಡವರನ್ನು ಶೋಷಿತರನ್ನು ಊರ ಹೊರಗಿನ ಒಂದು ಕೇರಿಯಲ್ಲಿ ಇಡಲಾಗಿದೆ. ಶ್ರೀಮಂತರು ಐಷಾರಾಮಿ ಮನೆಗಳಲ್ಲಿ ಇನ್ನೊಂದು ಕಡೆ ಇದ್ದಾರೆ, ಬಡವರು ಗುಡಿಸಲುಗಳಲ್ಲಿ ಇನ್ನೊಂದು ಕಡೆ ಇದ್ದಾರೆ. ಧನಿಕರ ಮನೆಗಳಲ್ಲಿ ಅಲಂಕಾರದ ದೀಪ, ಇತ್ತ ಬಡವರ ಮನೆಗಳಲ್ಲಿ ದೀಪವನ್ನು ಹೊತ್ತಿಸಿಕೊಳ್ಳಲು ಆಗದೇ ಇರುವಂಥದ್ದು. ತೈಲ ಬತ್ತಿಗೂ ಗತಿಯಿಲ್ಲದೆ ಕಗ್ಗತ್ತಲು ಕಾಣಿಸುತ್ತಿದೆ. ಅತ್ಯಂತ ನುಣುಪಾದ ಮನೆಯ ಹೊರಾಂಗಣದ ಹಾದಿ ಶ್ರೀಮಂತರಲ್ಲಿ, ಆ ಹಾದಿ ಬೀದಿಗಳು ಧನಿಕರಿಗೆ. ಆದರೆ ಇತ್ತ ಈ ಕಡೆ ಬಡವರು ಮೂಲಭೂತ ಸೌಲಭ್ಯಗಳನ್ನು ಸೌಲಭ್ಯಗಳೂ ಸಿಗದೆ ಗೋಳಿನ ನಿಲ್ದಣೆಯು ಕೇಳಿಸುತ್ತದೆ. ಮೃಷ್ಟಾನ್ನದ ಆಹಾರವನ್ನು ತಯಾರಿಸಿ ಉಣಿಸಿ ತಿನಿಸಿ ಕೆಡಿಸಿ ಸುಖಪಡುವ ಧನಿಕರು ಒಂದು ಕಡೆ, ಇತ್ತ ಈ ಕಡೆ ಮೂರು ಹೊತ್ತಿನ ತುತ್ತಿಗೂ ಗತಿಯಿಲ್ಲದೆ ಕೊರಗುವರು ಇಲ್ಲಿ ಇತ್ತ ಬಡವರಲ್ಲಿ. ಅತ್ತ ಆ ಕಡೆ ಉದ್ಯಾನವನ ಉಲ್ಲಾಸ, ಇತ್ತ ಈ ಕಡೆ ಸ್ಮಶಾನದ ಕಳೆ. ಪೀತಾಂಬರವನ್ನು ಉಡುವರು ಅಲ್ಲಿ ಆ ಶ್ರೀಮಂತರಲ್ಲಿ, ಚಿಂದಿ ಬಟ್ಟೆಗೂ ಗತಿಯಿಲ್ಲದ ಇಲ್ಲಿ ಈ ಬಡವರಲ್ಲಿ. ಹೀಗೆ ಕುವೆಂಪು ಅವರು ಬಡವರ ಶ್ರೀಮಂತರ ನಡುವಿನ ಅಸಮಾನತೆಯನ್ನು ಅತಿ ಸುಂದರವಾಗಿ ಚಿತ್ರಿಸಿದ್ದಾರೆ ಈ ಕಲ್ಕಿ ಎಂಬ ಪದ್ಯದಲ್ಲಿ. ಇಷ್ಟು ಭಾಗ ಒಂದರಲ್ಲಿ ಚರ್ಚಿಸಿದ್ದೇನೆ. ಇನ್ನು ಮುಂದಿನ ಒಂದೇ ಭಾಗದಲ್ಲಿ ಎಲ್ಲವನ್ನ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂತಂದರೆ ಅದು ಒಂದು ದೀರ್ಘ ವಿಡಿಯೋ ಅನಿಸ್ಬೋದು. ಮುಂದಿನ ಭಾಗದಲ್ಲಿ ಉಳಿದಿದ್ದನ್ನು ಚರ್ಚಿಸ್ತೇನೆ, ವಿದ್ಯಾರ್ಥಿಗಳು ಬರೆದಿಟ್ಕೋಬೋದು. Thank you.